ಬ್ಲ್ಯಾಕ್ ಅಷ್ಟೇ ಇದೆ ನೈಂಟಿಯಲ್ಲಿ.
ಬ್ಲಾಕ್ ಬೇಡ.
ನಿಮ್ಮ ನೈಟಿ ಕಾಟನ್ ಬೇಕಾ, ಸ್ಪನ್ ಬೇಕು?
ಎಲ್ಲದರಲ್ಲೂ ತೋರಿಸ್ರಿ ಬ್ರದರ್. ಈ ಅಂಗಡಿ ಹೆಸ್ರು ಹೇಳ್ರಿ.
ರಾಮಕೃಷ್ಣ ಕ್ಲಾತ್ ಸ್ಟೋರ್.
ಹಾಂ.
ಶ್ರೀ ರಾಮಕೃಷ್ಣ ಕ್ಲಾತ್ ಸ್ಟೋರ್.
ರಾಮಕೃಷ್ಣ ಕ್ಲಾತ್ ಸ್ಟೋರ್ ಅಂತೆ ಫ್ರೆಂಡ್ಸ್. ಇಲ್ಲಿ ನೈಟಿ ಕಲೆಕ್ಷನ್ ತುಂಬಾ ಚೆನ್ನಾಗಿರ್ತಾವಂತ ಬಂದಿದ್ದೀನಿ. ಮೊನ್ನೆ ಎರಡು ತೊಗೊಂಡೋಗಿದ್ದೆ ಬ್ರದರು.
ಇದು
ಆಲ್ಫಾದಲ್ಲಿ.
ಫೆಲನ್ ಅಲ್ಫಾ. ಇದು ಕಾಟನ್, ಇದು ಅಲ್ಫಾ.
ಯಾವುದು ಆಲ್ಫಾ?
ಇದು ಇದು ಕಾಟನ್.
ಹ್ಞೂ.
ಕಲರು.
ಈ ಕರ್ಚಿಪ್ ಇರ್ಲನ್ರಿ.
ಬ್ಲೌಸ್ ಪೀಸ್ ಬ್ಯಾಡ್ರಿ. ಹಾಂ,
ಕಲರ್ ಇದ್ರು ಅದಾರು.
ಎದರ ಅದಾವ ರೀ?
ಟಿಪ್ ಟಾಪ್.
ಹಾಂ, ಟಿಪ್ ಟಾಪ್ ಇಲ್ಲಿ ಮೇಲೆ ಐತೆ ಅಂದೆ.
ಟಿಪ್ ಟಾಪ್. ಕಲರ್ ಕಡಿಮೆ.
200 ರೂಪಾಯಿ ಮೀಟ್ರ್. ಹಾಂ.
ಅಲ್ಲಿ ಮ್ಯಾಗ ಹೋಗ್ಬೇಕು.
ನೋಡಿ ಫ್ರೆಂಡ್ಸ್, ಬ್ರದರ್ ಮೊನ್ನೆ ತೋರಿಸಿದಾವೆ, ತೋರಿಸ್ತೀವಿ ಬೇರೆ ಇದಾವಂತ ಹೇಳಿದ್ರಲ್ಲ.
ಹಾಂ, ಬರಲಿ. ಕಾಟನ್ದಾಗ 440.
ಏನು ರೇಟ್ ರೀ?
440.
440.
ಇದು ಅದ್ರಲ್ಲಿ ಡಿಸೈನ್ ಚೇಂಜ್ ಮಾಡ್ತಾರೆ.
ನೋಡಿ ಫ್ರೆಂಡ್ಸ್, ಇದು 440 ಅಂತೆ. ಅಂದರೆ ಚೂಡಿ ಟೈಪ್ ಪ್ಯಾಟ್ರನ್ ಇರ್ತಾವಂತ ರೇಟಾ?
ಏನು?
ಮುಂದೆ ಚೂಡಿ ಟೈಪ್ ಪ್ಯಾಟ್ರನ್ ಇರ್ತಾವಂತ ರೇಟ್.
ಹಾಂ, ನೆಕ್ ಹಂಗೆ ಬಂದಿರ್ತೈತೆ ಅಷ್ಟೇ.
ನೆಕ್, ಹಾಂ, ನೆಕ್ ಡಿಸೈನ್ಗೆಲ್ಲ.
ಹೌದು, ಇದು ಕಮ್ಮಿ, ಇದು 260.
260.
ಎಸ್, ಇದು 440. ಇದು ಅದರಲ್ಲಿ.
ನೋಡಿ ಫ್ರೆಂಡ್ಸ್, ಒಟ್ಟಿಗೆ ಚೂಡಿ ಪ್ಯಾಟ್ರನ್ ಇದಾವಂತ ರೇಟ್ ಇದಕ್ಕೆ ಅಲ್ವಾ? ನೋಡಿ ಫ್ರೆಂಡ್ಸ್, ಇದು ತುಂಬಾ ಚೆನ್ನಾಗಿದೆ. ಇವೆಲ್ಲ ಪ್ಲೈನ್ ಅಲ್ಲ ಬ್ರದರ್? ಇದೇನು ಇದೈತಾ ಪ್ಯಾಟ್ರನ್, ಅದೇ ಟೈಪ್ ಅಲ್ವಾ?
ಹಾಂ, ಸೇಮ್.
ಸೇಮ್.
ಇದು ಅದರಲ್ಲಿ 440.
ಇದೇನು ರೇಟ್ ಬ್ರದರ್?
440.
440.
ಇದು 480 ಸ್ಪನ್.
ಇದು 480.
260 ಅಲ್ಲ.
480 ಅಂತ ನೋಡಿರಿ ಫ್ರೆಂಡ್ಸ್. ಇದು ಬ್ರದರ್, ಇದೆ ಯಾವುದು ಕ್ಲಾತು?
ಯಾವ್ದು ರೀ?
ಇದು ಯಾವುದು ಕ್ಲಾತು?
ಸ್ಪನ್.
ಸ್ಪನ್ನ.
ಹೌದು, ಇದು 480. ಇದು ಸ್ಪನ್.
ಇದು 480.
ಸ್ಪನ್.
ಸ್ಪನ್ನು.
ಇದು ಅದರಲ್ಲಿ ಡಿಸೈನ್ ಸೇಮ್ ಬರ್ತದೆ.
ಇದು ಅದು ಡಿಸೈನ್ ಸೇಮ್. ಬ್ಯಾಕ್ ಸೈಡೇನೆ ಗೊತ್ತಾಗ್ಬಿಡುತ್ತೆ ಯಾವ ರೀತಿ ಇದಾವಂತ. ಇದು ಡಿಸೈನ್ ಇದೇ ಥರ ಬರುತ್ತೆ, ಈ ಥರ.
ಇದು ಹುಜ್ರಿದ್ ಬೇಕು, ಹುಜ್ರಿದ್ ಬೇಕು.
ಹಂಗಂದ್ರೆ ಬ್ರದರ್?
ಬನಿಯನ್ ಮೆಟೀರಿಯಲ್, hosiery material.
ಹ್ಞೂ, ಬನೀನ್ ಮೆಟೀರಿಯಲ್ ಅಂತೆ ಫ್ರೆಂಡ್ಸ್ ಇದು.
750.
ಹ್ಞೂ, 750 ಅಂತೆ ಫ್ರೆಂಡ್ಸ್ ಇದು.
750. ಎಸ್.
ಬನೀನ್ ಮೆಟೀರಿಯಲ್ಸು 750. ಇದೇನು ಕ್ಲಾತು ಏನೂ ಆಗಲ್ಲ, ಚೆನ್ನಾಗಿರುತ್ತೆ.
ಅಲ್ಫಾದಾಗ ಅಂತಿರಲ್ಲ, ಆ ಟೈಪ್. ಅಲ್ಫಾಕ್ಕೆ ಅದೇ ಹಂಗಂತಾರೆ, ಹೋಜ್ರಿ ಮೆಟೀರಿಯಲ್ಗೆ ಹಂಗಂತಾರೆ.
ಆಲ್ಫಾದಲ್ಲೇ, ಆಲ್ಫಾ ಟೈಪನೇ ಬರುತ್ತೆ. ಹ್ಞೂ, ಆಲ್ಫಾದಲ್ಲಿ ಇರುತ್ತಲ್ಲ ಅದೇ ಟೈಪೇ ಬರುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ನೈಟಿ ಕಲೆಕ್ಷನ್ ತುಂಬಾ ಚೆನ್ನಾಗಿತ್ತೆ. ರಾಮಕೃಷ್ಣ ಕ್ಲಾತ್ ಸೆಂಟರ್ ಅಂತ ಇದು ಹೆಸರು ಬಂದ್ಬಿಟ್ಟು. ನಾನು ಆಲ್ರೆಡಿ ಮೊನ್ನೆ ಎರಡು ತೊಗೊಂಡೋಗಿದ್ದೆ. ಮೊನ್ನೆ ತೊಗೊಂಡಿದ್ನಲ್ಲ ಬ್ರದರ್, ಅದರಲ್ಲಿ ತೋರಿಸ್ಬಿಡಿ
ಅದ್ರಲ್ಲಿ ಫಸ್ಟ್ ತೋರಿಸಿದ್ನಲ್ಲ ಅದೇ.
ನೋಡಿ.
260, 260 ಕಾಟನ್ದಲ್ಲಿ.
ಹಾಂ, ಇದು ಕಾಟನಾ?
ಇದು ಇದೇ ಮೆಟೀರಿಯಲ್ 750ಯಲ್ಲಿ.
ಹ್ಞೂ,
ಇದು 895. ಕಂಫರ್ಟ್ ಇದೆ, ಕಂಪ್ನಿ ಕಂಫರ್ಟು.
895. ನೋಡಿ ಫ್ರೆಂಡ್ಸ್, 1000ವರೆಗೂ ಇದಾವ ಬ್ರದರ್ ಇದು?
1400 ಮಟ್ಟ ಇದೆ.
1400?
Yeah, this one 1400.
ನೋಡಿ ಫ್ರೆಂಡ್ಸ್,
Hosiery ಬನಿಯನ್ ಮೆಟೀರಿಯಲ್.
ಇದು 1400 ಅಂತ ನೋಡಿ ಫ್ರೆಂಡ್ಸ್. ಇದು ನಿಜ ಸುಳ್ಳಲ್ಲ, 1400 ನೈಟಿ ಇದು. ಇದು ನೋಡಿ ಫ್ರೆಂಡ್ಸ್, ಈ ಥರ ಪ್ಯಾಟ್ರನ್ ಬರುತ್ತೆ. ಇದು 1400 ಅಂತೆ ಫ್ರೆಂಡ್ಸ್, ಸುಳ್ಳಲ್ಲ.
ಇದು ಸ್ಪನ್ ಬನ್ನಿ 480.
ಇದು 480. ಇದು ನೋಡಿ ಫ್ರೆಂಡ್ಸ್, 1400 ಅಂತ ನನಗೆ ಗೊತ್ತೇ ಇರಲಿಲ್ಲ ಫ್ರೆಂಡ್ಸ್ ಇದುವರೆಗೂ. ಅಲ್ವಾ ಬ್ರದರ್? 1400 ಯಾರಾದರೂ ತಗೊಂಡು ಹೋಗ್ತಿದ್ದಾರಾ?
ಹಾಂ, ಹೋಗಿದೆ.
ಹ್ಞೂ,
1980 ಮಟ್ಟ ಇತ್ತು, 1980 ಅಲ್ಲಿ ಮಟ್ಟ ಇದೆ.
ಹೌದಾ? ಹೌದಾ?
ಖಾಲಿ ಆಗಿದೆ ಇವಾಗ ಸದ್ಯ ಅದು. ಅಲ್ಲಿ ಮಟ್ಟ ಸೇಲ್ ಆಗಿದೆ.
ನೋಡಿ ಫ್ರೆಂಡ್ಸ್, 2000ವರೆಗೂ ಇದಾವ ಅಲ್ರಿ ಬ್ರದರ್?
ಯಾ, 2000ವರೆಗೂ ಸಿಗುತ್ತೆ.
2000ವರೆಗೂ ಸಿಗುತ್ತಂತೆ. ಇದು 1400, ಇದು 950, 950, ಇದು 1400. ಮೆಟೀರಿಯಲ್ ಮೇಲೆ ಹೋಗುತ್ತೆ ಫ್ರೆಂಡ್ಸ್, ಕ್ಲಾತ್ ಮೇಲೆ ಹೋಗುತ್ತೆ.
ಎಸ್, 795.
ಇದು 795.
ಕ್ರಶ್ನ 230.
ನೋಡಿ ಫ್ರೆಂಡ್ಸ್, ಇದು ಕ್ರಶ್ಶು.
ಇದು 280 ಸ್ಪನ್.
ಇದು 230, ಇದು 280.
280. ಇದು 270.
ಹಾಂ, ಇದೇ ಇದರಲ್ಲೇ ನಾನು ತೊಗೊಂಡಿದ್ದು ಮೊನ್ನೆ 2 ಪೀಸ್.
ಇದು 230.
ಇದು 230. ಇದು ಕ್ರಶ್,
ಎಸ್, ಕ್ರಶ್ 230.
ಇದು ಕ್ರಶ್ ಮೆಟೀರಿಯಲ್ಲು, ಇದು ಸ್ಪನ್ ಮೆಟೀರಿಯಲ್ಲು, ಇದು 280, ಇದು
ಇದು ಕ್ರಶ್ 230. ಇದು 280.
280ನಾ?
ಕ್ರಶ್ನ ಇದು 280.
ಅದೇ ಫ್ರೆಂಡ್ಸ್, ಕ್ಲಾತ್ ಮೇಲೆ ಹೋಗುತ್ತೆ. ಇದು 280, ಇದು 280, ಇದು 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 230, ಇದು 230. ಇದು ಕ್ರಶ್ಶು, ಇದು ಕ್ರಶ್ಶು. ಇದು ಕ್ರಶ್ನಾಗೇ ಒಂದು ಸ್ವಲ್ಪ ಕಾಸ್ಟ್ಲಿ, ದಪ್ಪ ಬರುತ್ತೆ ಫ್ರೆಂಡ್ಸ್. ಇದನ್ನು 280 ಅಲ್ಲ, ಇದು ಕ್ರಶ್ ಒಳಗಾದ್ರೂ ದಪ್ಪ ಬರುತ್ತೆ ಫ್ರೆಂಡ್ಸ್. ಇದು ಈ ಥರ ನನ್ನ ಆಲ್ರೆಡಿ ಇತ್ತು ಕ್ರಶ್ ಒಳಗಿದೆ, ಸೇಮ್ ಟು ಇತ್ತು ಫ್ರೆಂಡ್ಸ್. ಇದು ನೋಡಿ ಫ್ರೆಂಡ್ಸ್,
ಇದು ಕ್ರಶ್ನ 280.
ಇದು ಕ್ರಶ್ ಒಳಗೆ ದಪ್ಪ ಮೆಟೀರಿಯಲ್ ಇದು, ಅದಕ್ಕೆ 280 ಫ್ರೆಂಡ್ಸ್.
280. ಇದು ಕಾಲರ್, ಕಾಲರ್ ಇದ್ದಿದ್ದು ಬೇಕು, ಕಾಲರ್ ಇದೆ 230.
ಇದು
Without collar
without colour.
230.
ಜಟಿ ಜಟಿ.
230. ಪಸಂದಾಗಿ ಸೈಡ್ ಇಡ್ರಿ, ಮತ್ತು ಅಲ್ಲೇ ತೋರ್ಸ್ರಿ. 230. ಇದು 350 ಸ್ಪನ್. ಅಂದರೆ ಸ್ಲೀವ್ಸ್ಗೆ ಚೇಂಜ್ ಬರ್ತದೆ ಕಲರ್.
350. ಸಾರಿ, ಕೆಳಗೆ ಬಿದ್ದು
ಇದು
ನೋಡಿ ಫ್ರೆಂಡ್ಸ್, ಇದು 350 ಅಂತೆ.
ಕ್ರಶ್.
ಒಂದು ವೈಟ್ ಬಂದಿದೆ ಸ್ಲೀವ್ಸು, ಮುಂದೆ ಪ್ಯಾಟ್ರನ್ ಆಗಿದ್ರೆ ಸರಿ ಇರ್ತಿತ್ತು. ಇದು 180 ಅಂತೆ. ಇದು 320. ಇದು 350 ಫ್ರೆಂಡ್ಸ್. ಇದು ಇವೆಲ್ಲ 350. ಇದು 350 ಫ್ರೆಂಡ್ಸ್. ಇದು ಕ್ರಶ್ ಕಡಿಮೆ ರೇಂಜ್ ಒಳಗಿದೆ ಇದು. ನೋಡಿ ಫ್ರೆಂಡ್ಸ್, ಈ ಥರ ಇದೆ ಇದು. ಬ್ರದರ್, ಇದು ಏನು ರೇಟು?
ಯಾವುದು?
ಇದು.
ಅದು 280 ಇರ್ಬೇಕು, 350 ಇರ್ಬೇಕು. 280.
ಇದು 280 ಫ್ರೆಂಡ್ಸ್. ಇದು ಆ ಕಲರ್ ಮೇಲೆ ಇದೆ ಅಲ್ಲ, ಎರಡು.
400.
ಹಾಂ.
ಇದು 400.
ಇದು 400 ಅಂತ ಫ್ರೆಂಡ್ಸ್.
ಇದು 400.
ಇದು 400 ಫ್ರೆಂಡ್ಸ್. ಇದು ಏನು, ಯಾವ ಬಟ್ಟೆ ಬ್ರದರ್?
ಸ್ಪನ್.
ಸ್ಪನ್ ಇದು.
ಈಗೆಲ್ಲ ಸ್ಪನ್ನದಾಗೆಲ್ಲ.
ಇದು ಚೆನ್ನಾಗಿದೆ.
ಅದರಲ್ಲಿ ಮೂರು ಕಲರ್ ನೀವು ನೋಡಿದ್ರೆ 1, 2, 3, navy blue, black, red.
ಹ್ಞೂ. ಇದರಲ್ಲಿ
ಇದು 320 ಕಲರ್ಸ್ ಅದರಲ್ಲಿ. ಇದು 270, ಇದು 350. ಸ್ಲೀವ್ಸನ್ನು ಬೇರೆ ಕಲರ್ ಇದೆ ಮತ್ತೆ ಈ ಟೈಪ್ ಬರುತ್ತೆ.
ಹ್ಞೂ, ಅಪೋಸಿಟ್ ಸ್ಲೀವ್ಸ್.
Opposite sleeves. ಇದು 400 ಇದೆ ಸ್ಪನ್.
ಇದನ್ನು ನೋಡಿ ಫ್ರೆಂಡ್ಸ್, ಇದು 350. ಇದು ಆಪೋಸಿಟ್ ಸ್ಲೀವ್ಸ್ ಇದೆ ಫ್ರೆಂಡ್ಸ್.
ಹಾಂ.
ಇದು 350, opposite sleeves.
480.
480.
350, ಅದರಲ್ಲಿ ಡಿಸೈನ್ ಚೇಂಜ್.
ಹಾಂ, 350.
ಇದು 350. ಇದು ಕಲರ್ ಬಂದ್ಬಿಟ್ಟು ಕ್ರಶ್.
ಇಲ್ಲಿ ನೈಟಿ ಕಲೆಕ್ಷನ್ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಇಲ್ಲಿ.
ಇದು 350.
ಇದು 350. ಇದು ಸೇಮ್ ಅಲ್ಲ ಬ್ರದರ್?
ಸೇಮ್ ಕಲರ್ ಅಷ್ಟೇ ಚೇಂಜ್. ಮೂರನ.
ಇದು ಮೂರು ಏನು ರೇಟ್ ಆಗುತ್ತೆ ಹೇಳ್ರಿ ಬ್ರದರ್? ಇದು 400ಆ?
ಯಾವ್ದು ರೀ?
ಇದು 400.
ಹಾಂ, ಅದು 400.
ಹ್ಞೂ.
400.
ಇದು 270.
ಒಂದು 320 plus 280, 1000 rupee.
280 ಇಲ್ಲ, 270ನಾ 280? 270.
280, 280.
ಹ್ಞೂ, ಎಷ್ಟು?
1000 round.
Round figure 1000.
Yes.
ನೋಡಿ ಫ್ರೆಂಡ್ಸ್, 1000 ಅಂತೆ ಇದು ಮೂರು ಸೇರಿ. ಇದು ಮೂರು 3 ಕಲರ್ಸ್ ತೊಗೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಮೂರು ನೈಟೀಸ್ ತೊಗೊಂಡಿದ್ದೀನಿ. ಇಲ್ಲಿ ತುಂಬಾ ಚೆನ್ನಾಗಿರ್ತವೆ ನೈಟೀಸು.
ಇನ್ನೊಂದು ಸಲ ಹೇಳ್ಬಿಟ್ರಿ ಬ್ರದರ್ ಹೆಸರು.
Shri Ramakrishna Cloth Store, Station Road, Gadag.
Gadag. ಯಾವ ರೋಡು ಇದು?
Station Road, Gadag.
Station ರೋಡಾ? ಹ್ಞೂ. ಫ್ರೆಂಡ್ಸ್, ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ ನೋಡಿರಿ ನೈಟಿ ಕಲೆಕ್ಷನ್ಸು. ನಿಮ್ಗೆ ಯಾವ್ಯಾವ ಕ್ಲಾತ್ ಬೇಕಾ ಆ ಕ್ಲಾತ್ ಸಿಗ್ತವೆ ಫ್ರೆಂಡ್ಸ್. ಇಲ್ಲಿ ಬಂದು ವಿಸಿಟ್ ಮಾಡಿರಿ ಫ್ರೆಂಡ್ಸ್. ಬಾಯ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Bye friends.